ಹೇಳಿ. ಇಲ್ಲ ಮಾದೇವ್, ಈ ಜನ್ಮದಲ್ಲಿ ನೀನ್ ಬದ್ಲಾಗಲ್ಲ. ಬಲ ಇದ್ದಾಗ ನೀನು ನೆಟ್ಟಿಗೆ ಆಗಲ್ಲ.
ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ನಾ ಏನ್ ಮಾಡಿದ್ದಾನೆ ಅಂತ ಕೂತ್ ಕೇಳೋಣ.
ಏನು ಕೇಳೋದ್ ಬೇಡ ರಾಮ್. ನೂರ್ ಸಲ ಕೇಳಿದ್ರು ಇವನೇನು ಬಾಯ್ ಬಿಡಲ್ಲ, ಬಾಯ್ ಬಿಡಲ್ಲ. ಯಾಕಂದ್ರೆ ಇವನು ನನ್ ಮಗನೇ ಅಲ್ಲ, ನನ್ ಮಗನೇ ಅಲ್ಲ. ಅಲ್ಬೇಡ ಪಂಚಮಿ, ನೀನ್ ನಿಮ್ಮಮ್ಮ ಇನ್ನು ಬದುಕಿದ್ದಾಳೆ. ಸತ್ ನಾನ್ ಸತ್ ಮೇಲೂ ಇವನನ್ ಮಾತ್ರ ನೀನ್ ನಂಬೋದಕ್ಕೆ ಹೋಗ್ಬೇಡ. ನನ್ ಮಗ ಆಗೋದಕ್ಕೂ ಲಾಯ್ಕಿಲ್ಲ, ನೀನ್ ಅಣ್ಣ ಆಗೋದಕ್ಕೆ ಯೋಗ್ಯತೆ ಇಲ್ಲ. ಇನ್ನು ಒಳ್ಳೆ ಗಂಡ ಆಗೋದಂತೂ ದೂರದ ಮಾತು.
ಯಾಕಮ್ಮ ಹಿಂಗೆ ಎದೆ ಹೊಡೆದೋಗಂಗ್ ಮಾತಾಡ್ತೀಯ? ನಿನಗ್ ನನ್ ನನ್ ಮೇಲೆ ಸಿಟ್ಟಿದ್ರೆ ಬೇಕಾದ್ರೆ ಒಂದ್ ನಾಲ್ಕೇ ನೋಡಿ, ಅದನ್ ಬಿಟ್ಟು ಹಿಂಗೆ ಮಾತಲ್ಲೇ ನನ್ನ ಕೊಲ್ಬೇಡ ಕಣಮ್ಮ.
ಮಾದೇವು, ನೀನ್ ಯಾವತ್ತೂ ನನ್ನ ಕೊಂದ್ಬಿಟ್ಟೆ ಅಲ್ಲೋ. ನೀನ್ ಬದ್ಲಾಗ್ತೀಯ ಅಂತ ಆಸೆ ಇಟ್ಕೊಂಡು ಈ ಹುಡುಗಿ ಜೀವನನ ಹಾಳು ಮಾಡ್ಬಿಟ್ಟೆ ನಾನು. ಅಯ್ಯೋ ದೇವ್ರೆ, ಈ ಹುಡುಗಿ ನಾನೇನ್ ಮುಖ ತೋರಿಸ್ಲಿ? ಅಯ್ಯೋ ಪಾಪಿ ನಾನು, ಇದಾಗ್ಲೇ ಸಾಯಿಸ್ಬಿಟ್ಟೆ ನೀನು, ಸಾಯಿಸ್ಬಿಟ್ಟೆ ನೀನು.
ಇಂದ ಭಯ ಅಂತಿನಾಗೆಲ್ಲ ಮಾತಾಡ್ಬೇಡಮ್ಮ, ಅಮ್ಮ ಮಾತಾಡ್ಬೇಡಮ್ಮ ಹಂಗೆಲ್ಲ.
ಮೊದ್ಲು ಇಲ್ಲಿಂದ ಹೋಗು. ಒಂದು ಕ್ಷಣ ನೀನ್ ನನ್ ಕಣ್ಮುಂದೆ ನಿಲ್ಬೇಡ. ಅಲ್ಲಿಗೆ ಈ ಕಲ್ಯಾಣ
ಅಮ್ಮ, ನಿನ್ ಕಾಲು ಹಿಡ್ಕೊಂಡು
ನನ್ನ ಹೋಗು ಇಲ್ಲಿಂದ. ಒಂದು ಕ್ಷಣ ನನ್ ಕಣ್ಮುಂದೆ ನಿಲ್ಬೇಡ, ಹೋಗು.
ನೋಡೋದೇನೋ ಕಿಟ್ಟಿ, ನಾವು ಬೆಂಕಿ ಹಚ್ಚೋ ಅಗತ್ಯನೇ ಇಲ್ಲ. ಅವ್ರಿಗವ್ರೆ ಬೆಂಕಿ ಹಚ್ಕೊಂಡು ಸುಟ್ಟು ಭಸ್ಮ ಆಗ್ತಾ ಇದ್ದಾರೆ. ಅಮ್ಮ ಮಗನ್ ಜಗಳ ನಮಗ್ ಹಬ್ಬ ಇದ್ದಂಗೆ ಕಣೋ ಕಿಟ್ಟಿ.
ನಿಜ ಕಣಕ್ಕ, ಕಾರ್ಡ್ ಪ್ರಿಂಟ್ ಆದ ತಕ್ಷಣ ಮದ್ವೆ ಆದಂಗೇನಲ್ಲ ಬಿಡು.
ದೊಡ್ಡಮ್ಮ ತುಂಬಾ ನೋವಲ್ಲಿದ್ದಾರೆ ಕಣ, ಅದಕ್ಕೆ ಬೈತಿದ್ದಾರೆ. ನೀನಿದನ್ನ ಮನ್ಸಿಗೆ ಹಚ್ಕೋಬೇಡ.
ಅಮ್ಮ, ಭಯ ಅಧಿಕಾರ ಅವ್ರಿಗೈತೆ ರಾಮ್. ನಿನ್ ನನ್ ಬಾಲಕ್ ಸತ್ತೋದೆ ಅಂತ ಅನ್ಕೋ ಅಂತ ಹೇಳಿದ್ರಲ್ಲ, ಅದು ನನ್ ಕೈಲಿ ತಡ್ಕೊಳಕ್ ಆಗ್ತಿಲ್ಲ ಕಣ್ಣ.
ಅಣ್ಣ, ದೊಡ್ಡಮ್ಮ ಯಾವತ್ತಾದ್ರೂ ಈಗ ಬೈತಿದಾರಾ? ಬೈತಿದ್ದಾರೆ ಅಂದ್ರೆ ಅದಕ್ಕೆ ಅವ್ರದೇ ಆದಂತ ಕಾರಣ ಇದೆ. ಏ, ನಾನು ಕೂಡ ಏನೂ ಮಾತಾಡ್ಲಿಲ್ಲ. ಹಾಗಂತ ನೀನ್ ತಪ್ಪು ಮಾಡಿದ್ಯಾ ಅಂತಲ್ಲ ಕಣೋ. ನೀನ್ ಯಾರಿಗಾದ್ರೂ ಹೊಡೆದ್ರೆ ಅದರಿಂದ ಬಲವಾದ ಕಾರಣ ಇರುತ್ತೆ. ಅಂತದ್ರಲ್ಲಿ ನಿನಗೆ ಕೊಲೆ ಮಾಡೋ ಕೋಪ ಬಂದಿತ್ತು ಅಂದ್ರೆ ಡೆಫಿನೆಟ್ಲಿ ನಮ್ಮ ಮನೆಗೆ ಅವನೇನೋ ಕೇಳಿ ಬಯಸಿರ್ತಾನೆ.
ಎಲ್ಲ ಏನಿಲ್ಲ ಪುಟ್ಟ.
ನೋಡು, ಇದೇ ಮಾತಿ ದೊಡ್ಡಮ್ಮ ನನಗೆ ಬೈದಿದ್ದು ಅಂತ ನನಗೆ ಗೊತ್ತು. ಅಣ್ಣ, ನಾನಿನ್ನ ಹುಟ್ಟಾಗಿಂದ ನೋಡ್ತಿದ್ದೀನಿ ಕಣೋ. ನಿಜ ಹೇಳು, ಇವತ್ತಿನ ಹೊಡೆದಿದ್ದು ಅವತ್ ಕಾವ್ಯ ಅವ್ರ ಮೇಲೆ ಅಟ್ಯಾಕ್ ಮಾಡಿದ ವ್ಯಕ್ತಿಗೆ ತಾನೆ? ನನ್ ಕಣ್ಣಲ್ಲಿ ಕಣ್ಣಿಟ್ ನೋಡು, ಇವತ್ತಿನ ಹೊಡೆದಿದ್ದು ಕಾವ್ಯ ಅವ್ರ ಮೇಲೆ ಅಟ್ಯಾಕ್ ಮಾಡಿದ ಆ ವ್ಯಕ್ತಿ ಮೇಲೆ ತಾನೆ? ಅಲ್ಲ ಅಣ್ಣ, ಇಷ್ಟು ದೊಡ್ಡ ಸತ್ಯನ ಹೊಟ್ಟೆ ಒಳಗೆ ಇಟ್ಕೊಂಡು ಯಾಕೋ ಬಯಸ್ಕೊಂಡೆ? ಹೇಳ್ಬೇಕಿತ್ತಲ್ವಾ ಅಮ್ಮ, ನಾನು ಹೊಡೆದಿದ್ದು ಒಬ್ಬ ಅಮಾಯಕನಲ್ಲ, ರೌಡಿನ ಅಂತ. ನಾನು ಹೆಂಡತಿ ಮಾಡೋಕ್ ಬಂದ ಮೇಲೆ ನಾನು ಹೊಡೆದಿದ್ದು ಅಂತ ಅವ್ರಿಗೆ ಹೇಳಿದಿದ್ರೆ ಅವ್ರ ನಿಮ್ಮ ಮೇಲೆ ಹೆಮ್ಮೆ ಪಡ್ಕೊಂತಿದ್ರು ಅಣ್ಣ.
ಹೆಂಗ್ಲಾ ಹೇಳಿ, ಕಾವ್ಯನ ರಕ್ಷಣೆ ಮಾಡ್ಲಿ ಅಂತಾನೆ ನನ್ನನ್ನು ಅವ್ರ ಜೊತೆ ಕಳ್ಸಿದ್ದು. ಅವಳು ಜಗಳ ಮಾಡ್ಕೊಂಡು ನಡ್ಕೊಂಡು ಹೋದ್ಲು, ಅದಕ್ಕೋಸ್ಕರ ಹಿಂಗೆಲ್ಲ ಆಯ್ತು ಅಂತ ಅವ್ರಿಗೆ ಗೊತ್ತಾದ್ರೆ ಅವ್ರ ಮುಂದೆ ಕಾವ್ಯನ್ ಮರ್ಯಾದೆ ಹೋಗಲ್ವಾ? ಅವನ್ ಹೆಂಡ್ರು ಸರತ್ತಲ್ಲಿ ಒಬ್ಳೆ ನಡ್ಕೊಂಡು ಹೋಯ್ತಿದ್ಲಂತೆ, ಯಾವನೋ ಬಂದು ಅವಳ ಮೇಲೆ ಕೈ ಮಡಗದ್ನಂತೆ ಅಂತ ಊರಿಗೆಲ್ಲ ಸುದ್ದಿ ಹಬ್ಬಿದ್ರೆ ಕಾವ್ಯ ಅವ್ರ ಮರ್ಯಾದೆ ಏನಾಗಕ್ಕಿಲ್ಲ. ದಿನ ಅವಳು ಊರಲ್ಲಿ ತಲೆ ಎತ್ಕೊಂಡ್ ನಡಿಯಕ್ಕಾಯ್ತದ? ಜನಗಳು ಅವಳು ಗೌರವ ಕೊಡ್ತಾರ? ಆಟೋದಲ್ಲಿ ಹಂಗೆಲ್ಲ ನಡ್ಕೊಂಡು ಹೋಗಿದ್ದಕ್ಕೆ ತಾನೇ ಹಂಗಾಗಿದ್ದು ಅಂತ ಅವಳಿಗೆ ಕೈ ಮಾಡಿ ತೋರಿಸ್ತಾರೆ ಕಲ್ಲ. ನೋಡು, ನನಗೆ ನನ್ ಮರ್ವಾದೆಗಿಂತ ಕಾವ್ಯ ಅವ್ರ ಮರ್ವಾದೆನೆ ಮುಖ್ಯ. ಬೇಕಾದ್ರೆ ಅಮ್ಮ ನನ್ನ ರೌಡಿ ಅಂತ ಬೈಲಿ, ಕೊಲೆಗಾರ ಅಂತ ಉಗಿಲಿ, ನನಗೇನು ಬ್ಯಾಸರ ಇಲ್ಲ. ಅವರು ಅವಳ ಮೇಲೆ ಇಟ್ಕೊಂಡಿರೋ ನಂಬಿಕೆ ಯಾವತ್ತೂ ಹಾಳಾಗ್ಬಾರ್ದು, ಯಾವತ್ತೂ ಹಾಳಾಗ್ಬಾರ್ದು.
ದೊಡ್ಡತ್ತೆ, ನೋಡು, ದಯವಿಟ್ಟು ಅಳ್ಬೇಡಿ ದೊಡ್ಡತ್ತೆ. ಮಹಾದೇವ ಅವರು ನಿಮ್ ಮಾತನ್ನ ಮೀರಲ್ಲ ಅಲ್ವಾ? ಅವ್ರು ಬೇಕು ಅಂತ ಯಾರ ಮೇಲೂ ಸುಮ್ನೆ ಕೈ ಮಾಡಿರಲ್ಲ ಅತ್ತೆ. ಅನ್ಸ್ದಂಗೆ ಅದ್ರ ಹಿಂದೆ ಏನೋ ಒಂದ್ ಕಾರಣ ಇದೆ ಅಂತ.
ನೂರ್ ಸಲ ಕೇಳಿದ್ರು ಏನು ಹೇಳ್ತಿಲ್ಲ ಪ್ರೇಮ ಅವನು. ಮೊದ್ಲೆಲ್ಲ ಏನಾದ್ರೂ ತಪ್ಪು ಮಾಡಿದ್ರೆ ನನ್ ಮಡ್ಲ ತಲೆ ಇಟ್ಟು ಎಲ್ಲ ವಿಷಯನೂ ಹೇಳ್ತಿದ್ದ. ಏನಾದ್ರು ವಿಷಯ ಆದ್ರೆ ಹೇಳ್ಬೇಕಲ್ವಾ?
ಅಣ್ಣ ನಿಮ್ ಮಗ, ಯಾವ್ದೋ ಬೀದಿ ರೌಡಿ ಅಲ್ಲ. ಆ ವ್ಯಕ್ತಿಗೆ ಅಷ್ಟು ಕ್ರೂರವಾಗಿ ಹೊಡೆದಿದ್ದಾನೆ ಅಂದ್ರೆ ಆ ವ್ಯಕ್ತಿ ಖಂಡಿತ ಏನೋ ತಪ್ಪು ಮಾಡಿರ್ತಾನೆ ಅಂತಾನೆ ಅರ್ಥ.
ರಾಮ್, ಮನುಷ್ಯ ತಪ್ಪು ಮಾಡ್ತಾನೆ, ಹಾಗಂತ ಅವನನ್ನ ಸಾಯ್ಸೇ ಬಿಡದ? ಅವನ್ ಏನ್ ತಪ್ಪು ಮಾಡ್ದ ಅಂತ ನಿಮ್ ಅಣ್ಣನ ಹತ್ರ ಕೇಳಿದ್ರೆ ಅವನ ಹತ್ರ ಉತ್ತರನೇ ಇಲ್ಲ. ಮೈ ಜೀವ ತೆಗಿತಿದ್ದ ನಿಮ್ ಅಣ್ಣ. ನಾಲ್ಗೆ ಸೀಳೋ ಹಾಗೆ ಊರ್ ಜನ ಮಾತಾಡ್ತಾ ಇದಾರೆ ಕಣೋ. ನಾನ್ ಹೇಗೋ ಬದುಕ್ಲಿ.
ಊರವ್ರಿಗೆ ಸತ್ಯ ಗೊತ್ತಿಲ್ಲ ದೊಡಮ್ಮ, ಆದ್ರೆ ನಿಮಗೆ ಗೊತ್ತಾಗ್ಬೇಕು. ಯೋಚನೆ ಮಾಡಿ ನೋಡಿ, ಸಣ್ಣ ವಿಷಯಕ್ಕೆ ಯಾವತ್ತಾದ್ರೂ ಯಾರಿಗಾದ್ರೂ ಅಣ್ಣ ಇಷ್ಟು ಕ್ರೂರವಾಗಿ ಹೊಡೆದಿದ್ದಾನ? ಮೊನ್ನೆ ಕಾವ್ಯ ಅವರು ಫ್ರೆಂಡ್ಸ್ ಜೊತೆ ಗೆಟ್ ಟುಗೆದರ್ ಪಾರ್ಟಿಗೆ ಹೋಗಿದ್ರಲ್ವಾ, ಅವಾಗ ಕಾವ್ಯ ಅವ್ರ ಮೇಲೆ ಯಾರೋ ರೌಡಿಗಳು ಅಟ್ಯಾಕ್ ಮಾಡಿದ್ದಾರೆ. ಹಾ, ಸಾಯ್ಸಕ್ ನೋಡಿದ್ರಂತೆ. ಅವಾಗ ಅಣ್ಣ ಅವ್ರನ್ನ ಹಿಡಿದು ಹೊಡೆದಿದ್ದಾನೆ. ಅವ್ರಿಬ್ರು ಮಾಸ್ಕ್ ಹಾಕಿದ್ರಿಂದ ಅವ್ರು ಯಾರು ಅಂತ ಗೊತ್ತಾಗಿಲ್ಲ. ಮೊಣ್ಕೈಗೆ ಗಾಯ ಆಗಿತ್ತಲ್ಲ, ಅದು ಅವತ್ತೇ ನಡೆದಿದ್ದು ದೊಡಮ್ಮ.
ಆಗ ಮಹಾದೇವ ಅವರು ಟೇಬಲ್ ತಗಲ್ಸ್ಕೊಂಡ್ ಏಟಾಗಿರೋದು ಅಂತ ಹೇಳಿದ್ರು.
ಯಾ, ಏನಮ್ಮ ಇದು? ರಾಮ್ ಹೇಳ್ತಿರೋದೆಲ್ಲ ಸತ್ಯನಾ? ಅಟ್ಯಾಕ್ ಆಯ್ತು.
ದೊಡಮ್ಮ ಹೇಳಿದ್ರೆ ನೀವು ಭಯ ಪಡ್ಕೊಳ್ತೀರಾ, ಇವ್ರಿಬ್ರ ಮೇಲೆ ಬೇಜಾರ್ ಮಾಡ್ಕೊಳ್ತೀರಾ ಅಂತ ಅಣ್ಣ ನಿಮ್ಮ ಹತ್ರ ಹೇಳಿರ್ಲಿಲ್ಲ. ಇವತ್ ದೇವಸ್ಥಾನದಲ್ಲಿ ಅಣ್ಣ ನೋಡಿದ್ದು ಆ ವ್ಯಕ್ತಿನೇ. ಅಣ್ಣ ಕತ್ಲಲ್ಲಿ ನೋಡಿದ್ ಲಾಕೆಟು ಇವತ್ ಆ ಕಳ್ಳ ಸಿಗಾಕೊಳ್ಳೋಗ್ ಮಾಡ್ತು. ಇವತ್ ದೇವಸ್ಥಾನದಲ್ಲೂ ಕಾವ್ಯ ಅವ್ರಿಗೆ ತೊಂದರೆ ಕೊಡಕ್ ನೋಡಿದ್ನೋ ಏನೋ. ಹೇಳಿ ದೊಡಮ್ಮ, ನಿಮ್ ಸೊಸೆನ ಕೊಲೆ ಮಾಡಕ್ ನೋಡ್ದವನು ನಿಮ್ ಕೈಗೆ ಸಿಕ್ಕಿದ್ರೆ ನೀವೇನ್ ಮಾಡ್ತಿದ್ರಿ? ಅಣ್ಣ ತನ್ನ ಮಗ್ಳನ್ ಕೊಲೆ ಮಾಡಕ್ ಬಂದ ರಾಕ್ಷಸನ ಹಿಡಿದು ಹೊಡೆದ ಅಂತ ಕಾವ್ಯ ಅವ್ರ ಅಪ್ಪ ಅಮ್ಮಂಗ್ ಗೊತ್ತಾದ್ರೆ ನನ್ನ ಅಳಿಯ ದೇವ್ರು, ನನ್ ಮಗಳನ್ನ ರಕ್ಷಣೆ ಮಾಡೋ ರಕ್ಷಕ ಅಂತ ಊರ್ ತುಂಬಾ ಹೇಳ್ಕೊಂಡು ಓಡಾಡಲ್ವಾ ದೊಡಮ್ಮ? ವಿಷಯ ಗೊತ್ತಿಲ್ದೆ ಅವನ ಕೊಲೆಗಡ್ಗ ಅಂತ ಅನ್ಬಿಟ್ರಿ, ಅನ್ಬಾರ್ದಿತ್ತು.
ನಿನ್ ಪಾಲಿ ನಾನ್ ಸತ್ತೋದೆ ಅಂತ ಹೇಳಿದ್ರಲ್ಲ, ತಡ್ಕೊಳಕ್ಕಾಗ್ದೆ ಮೇಲೆ ಅವ್ನು ಇನ್ನೂ ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾನೆ. ಅಣ್ಣ ಆಗೋದಕ್ಕೂ ಲಾಯಕ್ಕಿಲ್ಲ ಮತ್ತು ಅಂತ ನೀವ್ ಅಷ್ಟ್ ಬೈದ್ರು ಅವ್ನ್ ಯಾಕೆ ಸತ್ಯ ಹೇಳಿಲ್ಲ ಗೊತ್ತಾ? ಅವ್ರಿಗೆ ಆ ಕಹಿ ಘಟನೆ ಮತ್ತೆ ನೆನಪಾಗ್ಬಾರ್ದು, ಮನೇಲಿರೋರು ಯಾರು ಅವ್ರನ್ನ ಬೆಳ್ ತೋರಿಸಿ ಮಾತಾಡ್ಬಾರ್ದು ಅಂತ ತನ್ನನ್ ತಾನೇ ರೌಡಿ ಅಂತ ಒಪ್ಕೊಂಡು ಮೌನವಾಗಿದ್ದ. ಹೆಣ್ಣಿನ ಮರ್ಯಾದೆ ಕಾಪಾಡೋಕೆ ಆ ಮಗನ್ಗಿಂತ ಈ ಮನೇಲಿ ಇನ್ನೂ ದೊಡ್ಡ ವ್ಯಕ್ತಿ ಯಾರಿದ್ರೆ ದೊಡಮ್ಮ, ಹೆಮ್ಮೆ ಪಡ್ಬೇಕು.
ಎಷ್ಟು ನೊಂದ್ಕೊಂಡಿದ್ದಾನೆ ಏನು ಪಾಪಿ ನಾನು. ರಾಮ್, ನಾನು ಈಗ್ಲೇ ನನ್ ಮಗನ ಹತ್ರ ಕ್ಷಮೆ ಕೇಳ್ಬೇಕು. ನಾನ್ ಕ್ಷಮೆ ಕೇಳ್ಬೇಕು. ಮಾದೇವ,
ಆ ಪ್ರೇಮ ಸಮಸ್ಯೆಲಿದ್ದಾಗ ಮಾದೇವ ಹೋಗಿ ಕಾಪಾಡ್ದ. ಅದೇ ಮಾದೇವ ಸಮಸ್ಯೆಲಿರುವಾಗ ನನ್ ಮಗ ಕಾಪಾಡ್ಬಿಟ್ಟ.
ನಿನ್ನನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ಟೆ. ತಾಯಿ ಮಗನ್ ಮಧ್ಯೆ ಜಗಳ ಆಗೋದಿಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ಗೌರವ ಉಳಿಸೋದಿಕ್ಕೆ ನೀನ್ ಇಷ್ಟೆಲ್ಲ ಅವಮಾನ ಅನುಭವಿಸಿದ್ಯಾ? ನಾನ್ ನಿನ್ ಮುಂದೆ ತುಂಬಾನೇ ಚಿಕ್ಕೋಳಾಗ್ಬಿಟ್ಟೆ ಮಾದೇವ, ಚಿಕ್ಕೋಳಾಗ್ಬಿಟ್ಟೆ.
ಏ
ಮಾದೇವ, ಕ್ಷಮಿಸ್ಬಿಡು ಕಂದ, ನನಗೆ ಕ್ಷಮಿಸ್ಬಿಡು.
ಪರವಾಗಿಲ್ಲ ಬಿಡಮ್ಮ, ನಾನೇನ್ ಅದನ್ನ ಮನ್ಸ್ ಕಚ್ಕೊಂಡಿಲ್ಲ.
ಅಯ್ಯೋ ನನ್ ಕೂಸೆ, ಎಷ್ಟು ನೋವು ತಿಂದ್ಯೋ ಏನೋ. ನಾನ್ ನಿನ್ ಹೆತ್ತಮ್ಮ, ನಾನೇ ನಿನ್ನ ನಂಬ್ಲಿಲ್ಲ ಅಲ್ಲ. ರಾಮ್ ನನಗೆ ಎಲ್ಲ ವಿಷಯ ಹೇಳ್ದ. ನೀನು ಕಾವಿನ ಮರ್ಯಾದೆ ಕಾಪಾಡೋದಕ್ಕೋಸ್ಕರ ನಿಜ ಹೇಳ್ದೆ. ಅದ್ ಎಷ್ಟು ನೋವು ತಿಂದ್ಯೋ. ಒಳ್ಳೆ ಮಗ ಅಲ್ಲ, ಒಳ್ಳೆ ಅಣ್ಣ ಅಲ್ಲ, ಒಳ್ಳೆ ಗಂಡ ಅಲ್ಲ ಅಂತ ಏನು ನಾವು ಹೇಳಿ ನಿನಗೆ ಎಷ್ಟು ನೋಯಿಸ್ಬಿಟ್ಟೆ ಮಹಾದೇವು. ಕ್ಷಮಿಸ್ಬಿಡು ಮಹಾದೇವು, ನನ್ನ ಕ್ಷಮಿಸ್ಬಿಡು.
ಯಾಕೆ ಕ್ಷಮಿಸು ಕ್ಷಮಿಸು ಅಂತ ಹೇಳಿ ನನ್ನ ಸಣ್ಣವನ್ ಮಾಡ್ತಿದ್ಯಾ? ಹಂಗೆಲ್ಲ ಮಾಡ್ಬೇಡ ಕಣಮ್ಮ. ನಿನಗೆ ನನಗ್ ಬೈಯೋ ಅಧಿಕಾರ ಎಲ್ಲ ಐತಮ್ಮ, ನಿನ್ಗಲ್ದೆ ಇನ್ಯಾರಿಗೈತೆ ಹೇಳು? ಜೀವ ನಿನ್ ನೀನ್ ಕೊಟ್ಟಿರೋ ಭಿಕ್ಷೆ ಅಲ್ವೇನಮ್ಮ? ನೀನ್ ನನಗೆ ನೂರ್ ಮಾತು ಅನ್ಬೋದು, ನನ್ ಪಾಲ್ಗ್ ಸತ್ತೋಗಿದ್ದೀನಿ ಅನ್ಕೊ ಅಂದಿಲ್ಲ.
ಮಹಾದೇವು, ತಪ್ಪಾಯ್ತು, ನಾನು ಹಾಗನ್ಬಾರ್ದಾಗಿತ್ತು, ಹಾಗನ್ಬಾರ್ದಾಗಿತ್ತು ಮಹಾದೇವು.
ಕಿತ್ತ ಹಂಗೆಲ್ಲ ಮಾತಾಡಿದ್ರೆ ನಾನ್ ಸತ್ತಂಗೆ ಅಷ್ಟೇ.
ಮಾತಾಡ್ಬೇಡ ಮಹಾದೇವು, ನನ್ ಕೈ ತಡ್ಕೊಳ್ಳೋ ಶಕ್ತಿ ಇಲ್ಲ. ಮಹಾದೇವು, ನೀನು ಕಾವಿನ್ಗೆ ಒಳ್ಳೆ ಗಂಡ ಅಲ್ಲ, ಅವಳ ಮರ್ಯಾದೆನ ತೆಗಿತೀಯ ಅಂತ ಹೇಳಿದ್ದೆ. ಇವತ್ ಹೇಳ್ತಾ ಇದ್ದೇನೆ, ಕಾವಿನ್ಗೆ ನಿನ್ಗಿಂತ ಒಳ್ಳೆ ಗಂಡ ಸಿಗ್ತಾನೆ ಇರ್ಲಿಲ್ಲ ಕಂದ. ತುಂಬಾ ಪುಣ್ಯ ಮಾಡಿದ್ದೆ.
ಕಾವ್ಯ ಕೇಳ್ಸ್ಕೊಂಡೇನಮ್ಮಿ, ನನಗಿಂತ ಒಳ್ಳೆ ಹುಡ್ಗ ನಿನಗ್ ಸಿಗಕ್ಕೆ ಇಲ್ಲ ಅಂತ ಅಮ್ಮನೇ ಹೇಳಾಯ್ತು. ಅಮ್ಮನ್ ಮಾತು ಅಂದ್ರೆ ವೇದ. ಅಲ್ಲೇ ನನ್ನ ಹೆಂಡ್ರಿಗೆ ಅಳಕು ಬರ್ತದೆ.
ಮಾದೇವ, ನನ್ನನ್ನ ಕ್ಷಮಿಸ್ಬಿಡು, ನಿನ್ನನ್ನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಸಾರಿ ಮಾದೇವ.
ಬಿಟ್ಟಾಕದನ್ನ ನಾನು ಯಾವ್ದನ್ನು ಮನ್ಸ್ನಾಗ ಇಟ್ಕೊಂಡಿಲ್ಲ. ಹ್ಮ್
ಇಲ್ಲ ಮಾದೇವ, ಅದು ನಿನ್ ದೊಡ್ಡ ಗುಣ. ಆದ್ರೆ ನಾನು ನಿನ್ನ ರೌಡಿ ಅಂದೆ, ಅಂದೆ, ನೀನ್ ಬದ್ಲಾಗಲ್ಲ ಅಂತ ಏನೇನೋ ಮಾತನ್ಬಿಟ್ಟೆ. ಹಾಗೆಲ್ಲ ಮಾತಾಡ್ಬಾರ್ದಿತ್ತು ಮಾದೇವ, ನಾನ್ ತಪ್ಪು ಮಾಡ್ದೆ, ನನ್ನನ್ ಕ್ಷಮಿಸ್ಬಿಡು. I really mean it.
ಇನ್ನು ಎಷ್ಟ್ ಕಿತ ನಮ್ಮಿ ಸಾರಿ ಕೇಳಿಯಾ ಬುಡತ್ಲಾಗೆ. ಆ.